ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಅಭಿಷೇಕ್ ಗುರುಕಿ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು ಅನ್ನಾಗಿನ್ನೇ ಎಲ್ಲೆಲ್ಲ ಕುಲ್ಲು ಕುಂಟಲತನ ಮಾಡಿದ ಮುಂದೆ ಸಂದಿ ಹೇಳ್ತೀನಿ ಆ ವಿಷಯ ಮತ್ತೆ ಬೇರೆ ಬರ್ತದೆ ಬಿದ್ದ ಗಿದ್ದೆ ತಿಳಿ ಯಾಕ ಕಾಳಜಿ ಮಾಡ್ಬೇಕಂದ್ರೆ ನಾಳೆ ಬಿದ್ದರೆ ನನ್ನ ಮಗಳಿಗೆ ಮೂಲಾಗ ಮತ್ತೆ ಹೇಳಿ ಬೆಳೆಯಕ್ಕೆ ಎಟ್ಟ ಭಕ್ತಿ ಅದಲ್ಲ

shell Ri పబ్దిద్దా నీలా వరత్న గెలాపా ಯಾಕ ಕಾಳಜಿ ಮಾಡ್ಬೇಕಂದ್ರೆ ನಾಳೆ ಬಿದ್ದ್ರೆ ನನ್ನ ಮಗಳಿಗೆ ಮೂಲಕ ಮತ್ತೆ ಹೇಳಿ ಚಿಂತೆ ಇಲ್ಲಿ ಹೆಣಕಾಸು ಮಾಡಾ ನಾ ತೊಂದ್ರೆ ಅದಕ್ಕೆ ಬಿದ್ದಿ ಸಾವಕಾಶಿ ಹೇಳಿ ಗಾಡಿಗೆ ಹೋಗಕ್ಕೆ ಹೌದು ಹೌದು ಮಗಳ ಚಿಂತೆ ಮಾಡೋರು ನೀವು ಮಗಳ ಚಿಂತೆ ಮಾಡವ್ರು ಬ್ರಹ್ಮ ಕುಂಬಾರ ಮಾಡ್ಯ நோடல காண்பா

நே வர்த்தா பாத்தா ಬಾಳ ನಂಬಿದ್ದೆ ನಮ್ಮ ಅಣ್ಣ ಜಾತ್ರೆ ಅಂತೇಳಿ ಎಲ್ಲಾ ಕರಿ ಎಲ್ಲಾ ನೀರಾಗ ಹೋಮ ಸುಟ್ಟಂಗ್ ಜಾತ್ರೆ ಮ್ಯಾಲೆ ತಂಗಿ ಮ್ಯಾಲೆ ತಂಗಿ ಜಾತ್ರೆ ಕರೀಲಿಲ್ಲ ಹೌದಿಲ್ಲ ಸುಮ್ಮನೆ ತಂಗಿ ಮತ್ತ ಆರತಿ ಬೆಳಗ ಬರ್ಬೇಕೈತಿವು ಹೌದು ನೀವನ್ನ ನವಿಲ್ ಪುಚಲಿ ಬಿಡ್ರಿ ಹಾಗಾದ್ರೆ ನಂಬಿದ್ದೆ ಬಾಳ ಅದು ನಲ್ಲ ಹಾಳ அமோஷு மாதலிங்கதாக வைர மாதப்பா ஜப்பா

പ്പ കായലപ്പ കരു എല്ലെ പടലി നിന്നു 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 എ

பா குருபீராப்பா ஹல்த்து நன்குள்ளப்பா

¡Mala ಯಾರಿಗೆ ಎಲ್ಲ ವಿಶ್ವಾಸ ಒತ್ತಾ ಯಾರಿಗೆ ನಂಬೋದಿಲ್ಲ ರೀ ಹೌದು ಹೌದು ಯಾವಾಗ ಏನು ಮಾಡ್ತಾರೆ ಗೊತ್ತಿಲ್ಲ ಇವರು ನನ್ನವರನ್ನು ನೀ ಮೂಗು ಮರಿ ಬಿಡಪ್ಪ ನಮ್ಮ ಹುಡುಗ ನೋಡಿ ಆ ಏ ಮೂಗಿ ಹಂಗೆ ಆಯ್ತಲ್ರಿ ಮೂಗಕ್ಕೆ ಕೈಯ ಕೊಟ್ಟ ನಾವು ನಾಳೆ ಮತ್ತೆ ಆ ಯಾರಿ ಶಕ್ರೋರಿ ಎ ಮೊಬೈಲ್ ಮೊಬೈಲ್ ತಿರುಲೋ ತನ್ನ ಮೂಗು ಯಾರಿಗೆ ಎಲ್ಲ ವಿಶ್ವಾಸ ಹೌದು ನನ್ನವರನದು ಉಳದಿಲ್ಲ ಕಾಸಾ करद कुत गी कोई तरहीड नेन ಆರು ಮೂರು ಎಡು ಮೂರು ಕಟ್ಟಿ ಆರು ಮೂರು ಕಟ್ಟುದು ಮನುಷ್ಯನಲ್ಲಿ ಆರು ಗುಣಗಳದಾವ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ ಅನ್ನುವಂಥವು ಮೂರ್ ಯಾವ್ರಿಪ ಸತ್ವಸ ರಜೋಸ ತಮಸ್ ಅಂತಕ್ಕಂತ ಮೂರು ಗುಣಗಳ ಅವನ್ನೆಲ್ಲ ಎಟ್ಟು ಉಪಯೋಗ ಮಾಡ್ಕೋಬೇಕು ಮನುಷ್ಯ ಅಟ್ಟೆ ಮಾಡ್ಕೋಬೇಕು ಅದಕ್ಕೆ ಹೆಚ್ಚಿಗೆ ಬರದ್ರ ಅದಕ್ಕೆ ಹೆಚ್ಚಿಗೆ ಬಿಡತದ ಹೌದ ಡೀಸೆಲ್ ಅವನ್ ಆರು ಗುಣಗಳ ಕಾಮ ಅನ್ನು ಹೆಚ್ಚು ಉಪಯೋಗ ಮಾಡ್ಕೊಂಡ ಹೌದ ಕ್ರೋಧಕ್ಕೆ ಹೌದು ಹೌದೌದು ಹಿಂಗ ಒಂದಕ್ಕೊಂದು ಬಲಿ ಆಗಬೇಕಾಗ್ತದ ಅದಕ್ಕೆ ಹೆಚ್ಚಿಗೆ ಬರ್ರ ಡಿಜೆಲ್ ಬಿಟ್ಟು ಪೆಟ್ರೋಲ್ ಬರ್ತದ ಆರು ಮೂರು ಎರಡು ಮೂರು ಕಟ್ಟಿ ಹೌದಾ ஓகி ஹிடியோ குருப்பாத மட்டே மாப்பே மாடி தொருத்தன வனுகம் பார்

మగ <laughs> ಸಲಪ್ಪ ಏ ಭಾಳ ಸಲಪ್ ರೀ ಮುಂದಿನ ಸಂದಿನ ಮಾಸ್ತರ್ ಅಡ್ಡ ಹರಗಬೌದಾ ಹೆಂಗ್ರಿಪ್ಪ ಅದು ಏ ಸುಮಿತ್ರಾ ಬಾಯಿ ಅಮೋಘ ಶಿದ್ಧ ಯಾಕೆ ಬಿಡ್ಕೊತಿ ಮಾಲಿಂಗರಾಗಿ ಬಿಡ್ಕೊಲ್ಲ ಹೌದ ಹೌದು ಹೌದಿಲ್ಲ ಹೌದು ಇವತ್ತ ಹಾಲು ಮತ್ತಕ್ಕೆ ನನ್ನಪ್ಪ ಮಾಲಿಂಗರೆಯಾಗಲಿ ಅಮೋಘ ಶಿದ್ದಾಗಲಿ ಎರಡು ಕಣ್ಣುಗಳು ಇದ್ದಂಗೆ ಅದಾರ ಅವರು ಹೌದು ಹೌದ್ರಿಪ್ಪ ಯಾವ ರೀ ಓಡುವ ಕಾನಗಳು ಎರಡಾದ್ರೆ ಓಡುವ ಓಟ ಒಂದೇ ನೋಡುವ ಕಣ್ಣಗಳು ಎರಡಾದ್ರೆ ನೋಡುವ ನೋಟ ಒಂದೇ ಒಂದೇ ರೀಪಾ ಕೇಳುವ ಕಿವಿಗಳು ಹಾಡಾದ್ರೆ ಕೇಳುವ ಶಬ್ದ ಒಂದೇ ಒಂದೇ ಇಲ್ಲಿ ಹಾಡತಕ್ಕ ಮ್ಯಾಳುಗಳು ಅಮೋಘ ಸಿದ್ಧ ಮತ್ತು ಮಾಲಿಂಗ್ರಯ್ಯನ ಮಟ್ಟ ಮನಿ ಮ್ಯಾಳುಗಳು ಎರಡಿದ್ರು ಕೂಡ ಹಾಲು ಹೌದಾ ಹೌದಿಲ್ಲ ಅದನ್ನು ನಾವು ಬಿತ್ತರಿಸಿ ಹೇಳ್ಬೇಕಾಗ್ಯದ ಹೌದು ಅದಕ್ಕಾಗಿ ಮುಂದಿನ ಮತ್ತೆ ಇಲ್ಲ ತಂಗಿ ಮಾಲಿಂಗ್ರ ಬೋರ್ಡ್ ಬಿಟ್ಟು ಒಮ್ಮೆ ಅಂದನ್ರಿ ಮಾಸ್ತಾರ ಏನತ್ರಿಪ್ಪ ಸುಳ್ಳಲ್ರಿ ಹ ಹಾಸ್ತ ಸ್ವಲ್ಪ ಬ್ಯಾರೆ ಕಡೆ ಹೊಕ್ಕಿರ್ತಾನರ ನನ್ನ ಮಗಳ ಕಡೆ ಒಂದು ಹೋಯ್ತಂದ್ರ ಬ್ಯಾರೆ ಕಡೆ ಹೊಕ್ಕನು ಇಲ್ಲ ಹೌ ಏ ಬಾಯಿ ಮಾಲಿಂಗ್ರಯ್ನ ಬೋರ್ಡ್ ಕಟ್ಟುದ ಬಿಟ್ಟು ಅಮೋಘ್ಸಿದ್ನ ಕಟ್ಟಲ ಅಂದನು ಇಲ್ಲ ಮಾಸ್ಟರ್ ಯ ಕಡೆ ಹೋದ್ರು ಮತ್ತ ಅವನು ನಿನಗೆ ಇನ್ನ ನಿನಗ ಅಮೋಘ್ಸಿದ್ನ ವರು ಆಗ್ಯದ ಇಲ್ಲೋ ಗೊತ್ತಿಲ್ಲ ಹತೋ ಸಾಕ್ಷಾತ್ ಮುಗ್ಸಿದನು ವರೂ ಆಗ್ಯದ ಮುಗ್ಯಾಳ ಸುಮಿತ್ರ ತಲೆ ಮೇಲೆ ಹಸ್ತಗಿದ ನನ್ನ ಅಪ್ಪಂದ ಹೌ ಆಗ್ಯದ ತಿಳ್ಕೊಂಡು ಇವತ್ತು ಮಾಲಿಂಗ್ರಯಿನ ಮೇಲೆ ಅಟ್ಟೆ ಭಕ್ತಿ ಅದನ ಹತೋ ನಾ ಮಾಲಿಂಗ್ರಯನ ಮೇಲೆ ಎಷ್ಟು ಭಕ್ತಿ ಅದಲ್ಲ ಅಟ್ಟೆ ಅಮಗಿಸಿದ ಮೇಲೂ ಭಕ್ತಿ ಅದ ತಿಳ್ಕೊಂಡು ಜಗದಾಗ ಜೈಬೇರಿ ಹೊಡ್ಲಿಕ್ಕದ ನೀ ಎಟ್ಟ ಬೆನ್ನಿಗ ಚೂರಿ ಹಾಕಿದ್ರೆ ನೀ ಎಟ್ಟ ಬೆನ್ನಿಗೆ ಚೂರಿ ಹಾಕಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನ ಅನ್ನಗಳಾಗಿ ಉಳಿರಿ ಅನ್ನುವಂತ ಮಾತನ್ನ ನಿಮ್ಗೆ ವಿನಂತಿ ನೀವು ಬೇದ ಮಾಡ್ರ ಅಷ್ಟೇ ಎಲ್ಲೂ ಬೇದ ಮಾಡಿಲ್ಲ ಅಂದ್ರೆ ಮುಂದಿನ ಸಂದಿನಾಗ ಅನ್ನಾಗಿ ನೀ ಎಲ್ಲೆಲ್ಲ ಕುಂ ಕುಂಟಲತನ ಮಾಡಿದ ಮುಂದಿನ ಸಂದಿ ಹೇಳ್ತೀನಿ ಆ ವಿಷಯ ಮತ್ ಬೇರೆ ಬರ್ತದ ಮುಂದೆ ಬೇರೆ ಬರ್ತದ ಹೌದಾ ಕೇಳೋ ಮುಗುಳಕ್ಕ ಸೌದತ್ತಿ ಸನಿಪ ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ ನಾ ಅನ್ನೋರ್ಗೆ ಮಾಡಳ ಬೇರೋಪ ಸುಸ್ಮಗ ತಂದೆಯ ಸ್ವರೂಪ ವಿಷಯದ ಹಾಗೆ ಕಟ್ಟ ಸ್ವರೂಪ ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ ಆ ಆ ಹಾ ಅದಕ್ಕೆ ಇವರು ಯಾತ್ರದರಲಿ ನೋಡಬೇಕು ಅಂದ್ರೆ ನಾನು ಇವರು ಹಿಂದಿನವರನ್ನ ಇಲ್ರಿ ಆಗಲೇ ನೀವು ಯಾವಾಗ ಮೈ ಮರಿತಿರ್ತಲ್ಲ ಅವಾಗ ತಪಸ್ತಿ ನಾನು ನಿಮ್ಮನ್ನ ಮೆಣಸಕೈ ಪತ್ನಿಗೆಪಲೆ ಬಾತ್ ಇದಂದ್ರೆ ಇವರ ಹೌದು ಹೌದು ಕೋಸವೆರಿ ಬಾತ್ ಮಾರೈಗಳ ಮನೆಯಲ್ಲಿ ನಿಂದಲ್ಲ ಅವ್ರ ಹುಡುದರ துன்ப்பாாாாா குருபேர்ப்பா மில்னவருத்துன்ப்பா